ಹಾಗಲಕಾಯಿ ಹಾಗೂ ಅವರೆಕಾಳಿನ ಗೊಜ್ಜು. ಈ ಹಾಗಲಕಾಯಿಗೆ ಅವರೆಕಾಳು ಹಾಕಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಹಾಗಲಕಾಯಿನ ಈ ರೀತಿ ಕಟ್ ಮಾಡಿ ಅರಿಶಿಣ ಹಾಗೂ ಉಪ್ಪು ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಬಿಡಿಸಿರೋಂಥ ಅವರೆಕಾಳು, ಒಂದು ಚಿಕ್ಕ ಬಟ್ಲು ತೆಂಗಿನ ತುರಿ, ಈರುಳ್ಳಿ ಒಂದು, ಟೊಮೆಟೊ ಒಂದು ಮೂರು. ಇಲ್ಲಿ ಖಾರಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಹಾಗೂ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀವಿ. ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಯಾವ ರೀತಿ ಅವರೆಕಾಳಿನ ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನು ಇಲ್ಲಿ ಅವರೆಕಾಳನ್ನ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳೋಕ್ಕಿಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಅವರೆಕಾಳು ಸಾಫ್ಟಾಗಿ ಬೇಯೋ ತನಕ ಬೇಯಿಸ್ಕೊಳ್ಳೋಣ. ಇದು ಬೇಯೋವರೆಗೂ ನೆಕ್ಸ್ಟು ಇನ್ನೊಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಸಾಸಿವೆ, ಅದಾದಮೇಲೆ ಕಟ್ ಮಾಡ್ಕೊಂಡಿರುವಂಥ ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಕಟ್ ಮಾಡ್ಕೊಂಡಿರುವಂತಹ ಎರಡರಿಂದ ಮೂರು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಸೈಜ್ ಟೊಮೊಟೊ ಆದರೆ ಎರಡು ಸಾಕು, ಸಣ್ಣ ಸೈಜ್ದಾದರೆ ಮೂರು ಟೊಮೆಟೊ ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಹುಣಸೆ ಹುಳಿನೂ ಯೂಸ್ ಮಾಡ್ಬೋದು. ಇಲ್ಲಿ ಟೊಮೆಟೊ ಹುಳಿ ಟೊಮೊಟೊನೇ ತೊಗೊಂಡಿರೋದ್ರಿಂದ ಹುಣಸೆ ಹುಳಿ ಅಗತ್ಯ ಇಲ್ಲ. ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಬೆಂದು ಈಗ ಕಟ್ ಮಾಡಿಟ್ಕೊಂಡಿರುವಂತಹ ಹಾಗಲಕಾಯಿ ಪೀಸ್ಗಳನ್ನ ಹಾಕ್ತಾಯಿದ್ದೀನಿ ನಾನು. ಈಗ ಹಾಗಲಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಆದಮೇಲೆ ಬೇಯಿಸ್ಕೊಂಡಿರುವಂತಹ ಅವರೆಕಾಳನ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸಮೇತನೇ ಹಾಕ್ಕೊಳ್ತಾ ಇದ್ದೀನಿ, ನೀರು ವೇಸ್ಟ್ ಆಗೋದು ಬೇಡ ಅಂತ. ಏಕೆಂದರೆ ಹಾಗಲಕಾಯಿ ಬೇಯೋದಕ್ಕೂ ಸ್ವಲ್ಪ ನೀರು ಅಗತ್ಯ ಇರೋದ್ರಿಂದ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಈಗ ಹಾಗಲಕಾಯಿ ಎಲ್ಲ ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ಬೇಯಲಿ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸಾಫ್ಟಾಗಿ ಬೇಯುತ್ತೆ, ಹಾಗೆ ಹಾಗಲಕಾಯಿ ಕೂಡ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಒಂದು ಐದು ನಿಮಿಷ ಈ ರೀತಿ ತಿರುಗಿಸ್ಬಿಟ್ಟು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯೋಕ್ಕಿಡೋಣ. ನೀರೆಲ್ಲ ಹಿಂಗಬೇಕು, ಅದು ಸಾಫ್ಟಾಗಿ ಬೇಯಬೇಕು ಹಾಗಲಕಾಯಿ. ಅಲ್ಲಿ ತನಕ ಪ್ಲೇಟ್ನ ಮುಚ್ಚಿಟ್ಟು ಒಂದು ಫೈವ್ ಫೈವ್ ಮಿನಿಟ್ಸು ಆದಮೇಲೆ ತೆಗೆದು ನೋಡೋ ನೋಡೋಣ ನೀರೆಲ್ಲ ಹಿಂಗಿದೆಯಾ ಅಂತ. ಈಗ ನೋಡಿ, ನೀರು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಹಾಗಲಕಾಯಿ ಕೂಡ ಈ ರೀತಿ ಕ ಬೆರಳಲ್ಲಿ ಕಟ್ಟಾಗೋ ರೀತಿ ಬೆಂದಿದೆ ಸಾಫ್ಟಾಗಿ. ಇಷ್ಟಾದರೆ ಸಾಕು. ಈಗ ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಹಾಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಗರಂ ಮಸಾಲ ಯೂಸ್ ಮಾಡೋರು ಆ ಆಪ್ಷನಲ್ಲೂ ಬಳಸ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಟೇಸ್ಟಿಗೆ ಹಾಗೂ ಸ್ಮೆಲ್ಲಿಗೆಗೋಸ್ಕರ ನಾನು ಇದು ಬಳಸ್ತಾ ಇರೋದು. ಬೇಡ ಅಂದರೆ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಅರಿಶಿನ ಪುಡಿನೇ ಸಾಕು. ಈ ಹುಡಿ ಪಲ್ಯ ಆದರೆ ನೀವು ನೀರು ಹಾಕೋ ಅಗತ್ಯ ಇಲ್ಲ, ಅಷ್ಟೇ ಸಾಕು. ಪುಡಿ ಪುಡಿ ಪಲ್ಯ ಮಾಡ್ಕೊಳ್ಳೋದಾದರೆ. ಆದರೆ ಸ್ವಲ್ಪ ಚಪಾತಿಗೆ ರೊಟ್ಟಿಗೆ ಸ್ವಲ್ಪ ಗ್ರೇವಿ ಥರ ಬೇಕನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಖಾರ ಎಲ್ಲ ಬೆಂದು ಉಪ್ಪು ಎಲ್ಲ ಹಿಡ್ದು ಆದಮೇಲೆ ಕೊನೆಯಲ್ಲಿ ನಾವು ಒಂದು ಕಾಲು ಕಪ್ ಆಗುವಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಫ್ರೆಶ್ ತೆಂಗಿನ ತುರಿ. ಈ ಕಾಯಿ ತುರಿನೂ ಸ್ವಲ್ಪ ಬೇಯೋವರೆಗೂ ಒಂದೆರಡು ನಿಮಿಷ ಹಾಗೆ ಕೈ ಆಡಿಸೋಣ. ಕಾಯಿ ತುರಿ ಎಲ್ಲ ಬೆಂದಾದಮೇಲೆ ಈಗ ಕೊನೆಯಲ್ಲಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಚಪಾತಿಗೆ, ರೊಟ್ಟಿಗೆ ಅವರೆಕಾಳಿನ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಬರೀ ಹಾಗಲಕಾಯಿ ತಿನ್ನೋರಿಗೆ ಮಧ್ಯ ಮಧ್ಯ ಅವರೆಕಾಳು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ.